ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿ ಅನೇಕ ತ್ರಿಪದಿಗಳನ್ನು ಬರೆದಿದ್ದಾನೆ. ಬರೆದಂಥ ಎಲ್ಲ ತ್ರಿಪದಗಳಲ್ಲಿಯೂ ಸಹಿತ ಜೀವನಕ್ಕೆ ನಮಗೇನು ಬೇಕು, ಹೆಂಗೆ ಬದುಕಬೇಕು, ನಮ್ಮ ಜೀವನದೊಳಗೆ ಯಾವುದನ್ನು ಅಳವಡಿಸಿಕೊಳ್ಬೇಕು, ಯಾವುದು ಸತ್ಯ ಮಿಥ್ಯ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹಿತ ಕೈಯಾಡಿಸಿದಂತಹ ಸರ್ವಜ್ಞ ಕವಿ ಆ ನಾಲಿಗೆಯನ್ನು ಕುರಿತು ಬಹಳ ಸುಂದರವಾಗಿ ತನ್ನ ಒಂದು ತ್ರಿಪದಿಯನ್ನು ಬರಿತಾನ. ಈ ಜಗತ್ತಿನಲ್ಲಿ ಅನಾಹುತವನ್ನು ಉಂಟು ಮಾಡ್ತಕ್ಕಂಥದ್ದು ಯಾವುದು ಅಂತಂದ್ರೆ ನಾಲಿಗೆ ಅಂಥೇಳಿ. ಅದಕ್ಕೆ ಅಂತಹ ನಾಲಿಗೆ ಹೆಂಗಿರ್ತತಿ ಅಂತಕ್ಕಂಥದ್ದನ್ನ ತನ್ನ ಒಂದು ತ್ರಿಪದಿಯೊಳಗೆ ಬಹಳ ಸುಂದರವಾಗಿ ಬರಿತಾನ. ಕತ್ತಿಲಾದ ಗಾಯ ಮತ್ತಿರದೆ ಮಾಯುವುದು, ಸುತ್ತಲಾಡುತಿಹ ಜೀವೆಯ ಗಾಯವು ನಿತ್ಯಕ್ಕೂ ಬಿಡದು ಸರ್ವಜ್ಞ ಅಂತ. ಅದಕ್ಕೆ ಈ ಜಗತ್ತಿನೊಳಗ ಏನು ಅನಾಹುತಗಳು ನಡೀತಾವಲ್ಲ, ಆ ಎಲ್ಲ ಅನಾಹುತಗಳಿಗೆ ಕಾರಣ ಯಾವುದು ಅಂತಂದ್ರ ನಾಲಿಗೆ ಅಂತ. ನಾಲಿಗೆ ಎಷ್ಟು ಬಲಿಷ್ಠ ಅಂತಂದ್ರ ಅದು ಏನು ನುಡಿತೈತಲ್ಲ ಅದನ್ನ ಸಾಧಿಸಿಯೇ ತೀರ್ತತಿ ಅಂತಕ್ಕಂಥದ್ದು. ಹೀಗೆ ಅದಕ್ಕ ಕತ್ತಿಲೆ ಮಾಡಿದಂಥ ಖಡ್ಗದಿಂದ ಆದಂಥ ಗಾಯ ಏನಾದ್ರೂ ಇದ್ರ ಅದನ್ನ ನಾವು ಮಾಸ್ಕೊಳಕ್ ಬರ್ತೈತಿ. ಯಾಕಂದ್ರ ಆ ಗಾಯ ನಮಗ ಗೊತ್ತಿಲ್ದಂಗ ಉಪಚಾರ ಮಾಡಿಬಿಟ್ರ ಆ ಕತ್ತಿಲಿಂದ ಮಾಡಿರ್ತಕ್ಕಂಥ ಗಾಯ ನಮಗ ಏನಾಗ್ತತಿ ಅಂದ್ರ ಆ ಒಂದೆರಡು ತಿಂಗಳೊಳಗ ಮಾದು ಹೋಗ್ತತಿ. ಆದ್ರ ಸುತ್ತ ತಿರುಗುವ ಸುತ್ತ ಲಾಡುತಿ ಹಜಿಹ್ವೆ, ನಾಲಿಗೆ ಸುತ್ತಲೂ ಸಹಿತ ತಿರುಗ್ತಾ ಇರ್ತತಲ್ಲ, ಅಂತ ತಿರುಗುವಂತ ಆ ನಾಲಿಗೆ ಮಾಡಿದಂತ ಗಾಯ ನಿತ್ಯವೂ ಬಿಡದು ಸರ್ವಜ್ಞ. ಪ್ರತಿನಿತ್ಯವೂ ಸಹಿತ ನಮ್ಮನ್ನ ಸಾವು ಬರೋ ತನಕನೂ ಸಹಿತ ನಮ್ಮನ್ನ ಏನ್ ಮಾಡ್ತದಂದ್ರ ತೊಂದರೆ ಕೊಡ್ತತಿ, ಗಾಯವನ್ನ ಮಾಡ್ತಾ ಇರ್ತತಿ ಅಂತಕ್ಕಂಥದ್ದು. ಹೆಂಗ ಅಂತಂದ್ರ ದುರ್ಯೋಧನ ಆ ಇಂದ್ರಪ್ರಸ್ಥವನ್ನ ಓಪನಿಂಗ್ ಮಾಡುವಂತ ಸಂದರ್ಭದೊಳಗ ದುರ್ಯೋಧನ ಏನ್ ಮಾಡಿದ ಅಂದ್ರ ಪಾಂಡವರ ಅರಮನೆಯನ್ನ ನೋಡಲಿಕ್ಕೆ ಬಂದಿದ್ದ. ಪಾಂಡವರ ಅರಮನೆಯನ್ನ ಕಟ್ಟಿದವರು ಯಾರು ಅಂತಂದ್ರ ಆ ರಾಕ್ಷಸರ ಶಿಲ್ಪಿಯಾದ ಮಯನಿಂದ ಏನ್ ಮಾಡಿದ್ರಪ್ಪ ಅಂತಂದ್ರ ಆ ಪಾಂಡವರ ಅರಮನೆಯನ್ನ ಕಟ್ಟಿದ್ರು. ಅವ ಎಂತಹ ಅದ್ಭುತ ಶಿಲ್ಪಿ ಇದ್ದ ಅಂತಂದ್ರ ಹಾಸಿಗ್ಗಲ್ಲ ಹಾಕಿದ್ದ. ಆ ಹಾಸಿಗ್ಗಲ್ಲನ್ನ ದೂರದಿಂದ ನೋಡಿದ್ರ ನೀರ್ ಕಂಡಂಗ ನೀರ್ ಕಂಡಂಗ ಕಾಣುವಂತ ಆ ಒಂದು ಹಾಸಿಗ್ಗಲ್ಲನ್ನ ನೋಡಿ ದುರ್ಯೋಧನ ಏನ್ ಮಾಡಿದ ಅಂತಂದ್ರ ಇಲ್ಲಿ ನೀರೈತಿ ಅಂತ ಹೇಳಿ ತಿಳ್ಕೊಂಡು ತಾನು ಉಟ್ಕೊಂಡಂತ ದೋತ್ರವನ್ನ ಮ್ಯಾಲಕ್ಕೆತ್ತಿ ನಿಧಾನವಾಗಿ ಕಾಲ್ ಕೆಳಗಿಟ್ಟ. ಅಲ್ಲಿ ನೀರಿದ್ದಿದ್ದಿಲ್ಲ. ಆ ಅಂತಃಪುರದ ಅರಮನೆಯ ಒಂದು ಮೇಲ್ಛಾವಣಿಯಲ್ಲಿ ದ್ರೌಪದಿ ದೇವಿ ನಿಂತಿದ್ಲು. ನಿಂತು ನೋಡಿ ನಕ್ಕು ಬಿಟ್ಲು. ನಕ್ಕಾಗ ದುರ್ಯೋಧನನಿಗೆ ಬಹಳ ಅವಮಾನ ಆಯ್ತು. ಅದ ಸಮಯಕ್ಕ ಭೀಮನು ಬಂದ. ಭೀಮನನ್ನ ತೋರಿಸಿ, ನೋಡು ಅಂಧ ಕಶ್ಯ ಪುತ್ರ ಅಂದ ಅಂತ ಹೇಳಿ ಹೇಳ್ತಾಳ. ಈ ಮಾತನ್ನ ನಾಲಿಗೆಯಿಂದ ಕೇಳಿದಂತ ಆ ದುರ್ಯೋಧನ ಏನ್ ಮಾಡ್ತಾನಂದ್ರ ಅವತ್ತ ನಿರ್ಣಯ ಮಾಡ್ತಾನ, ಪಾಂಡವರನ್ನೆಲ್ಲ ನಾನು ಏನ್ ಮಾಡ್ಬೇಕಂದ್ರ ಸರ್ವನಾಶ ಮಾಡಬೇಕು ಅಂತಕ್ಕಂಥ ಪಣವನ್ನ ತೊಟ್ಟು ಮುಂದ ಮಹಾಭಾರತ ಯುದ್ಧ ನಡೀಲಿಕ್ಕೆ ಇದ ಒಂದು ಹೆಣ್ಣು ಆಡಿದಂತ ಮಾತು ಬೀಜವಾಯ್ತು ಅಂತಂತಕ್ಕಂಥದ್ದು ಬರ್ತತಿ. ಅದಕ್ಕಾಗಿ ನಾವು ಮಾತನಾಡುವಂತ ಸಂದರ್ಭದೊಳಗ ತಿಳಿದು ಮಾತನಾಡಬೇಕು, ಯೋಚನೆಯನ್ನ ಮಾಡಿ ಮಾತನಾಡಬೇಕು. ಮಾತಿಗೆ ಬಹಳಷ್ಟು ಮೌಲ್ಯ ಐತಿ. ಮಾತು ಮಾತಾಡಿದ್ರ ಮತ್ತೊಬ್ಬರ ಒಂದು ನೋವು ದುಃಖ ಮಾಯವಾಗಬೇಕ ಹೊರತು ಮತ್ತೊಬ್ಬರಿಗೆ ಅದರಿಂದ ನೋವಾಗಲಿ, ಪೀಡೆಯಾಗಲಿ, ತೊಂದರೆಯಾಗಲಿ ಆಗಬಾರ್ದು. ಇನ್ನ ಕೆಲವೊಂದಿಷ್ಟು ಜನರ ಮಾತು ಹೆಂಗಿರ್ತಾವಂದ್ರ, ಒಂದು ಮಾತು ಮಾತಾಡಿಬಿಟ್ರ ಒಂದ ಬಾಗ್ಲಿರ್ತಕ್ಕಂಥ ಮನಿ ಒಡೆದು ಚೂರು ಚೂರಾಗಿ ಒಂದು ಮನಿಗೆ ಹತ್ತು ಬಾಗ್ಲು ಆಗುವಂತ ಮಾತುಗಳನ್ನ ಮಾತಾಡ್ತಾರ. ಅದಕ್ಕಾಗಿ ಅಂತಹ ಎಲ್ಲ ಆ ಒಂದು ರಜೋಗುಣ ತಮೋಗುಣದಿಂದ ಕೂಡಿರ್ತಕ್ಕಂಥ ಮಾತುಗಳನ್ನ ನಾವೆಲ್ಲರೂ ಬಿಟ್ಟು ಸತ್ವಗುಣ ಪೂರಿತವಾಗಿರ್ತಕ್ಕಂಥ ಮಾತುಗಳನ್ನ ಮಾತಾಡಿದ್ರ ಇಡೀ ಜಗತ್ತ ಸುಧಾರಣೆ ಆಗ್ತತಿ ಅಂತಕ್ಕಂಥ ಮಾತನ್ನ ನಾವು ನೀವೆಲ್ಲರೂ ತಿಳಿದುಕೊಳ್ಳಬೇಕಾಗೈತಿ. ಅದಕ್ಕಾಗಿ ಸರ್ವಜ್ಞ ಆ ಎಲ್ಲ ಸೂತ್ರಗಳ ರೂಪದೊಳಗ ತನ್ನ ತ್ರಿಪದಿ ತ್ರಿಪದಿಗಳನ್ನ ಬರೆದ. ಅದಕ್ಕ ಕತ್ತಿಯಿಂದ ಮಾಡಿರ್ತಕ್ಕಂಥ ಗಾಯವನ್ನ ಮಾಸಬಹುದು, ಆದ್ರ ನಾಲಿಗೆಯಿಂದ ಮಾಡಿರ್ತಕ್ಕಂಥ ಗಾಯ ಸಾಯು ತನಕನೂ ಸಹಿತ ಬಿಡುವುದಿಲ್ಲ ಅಂತಕ್ಕಂಥ ಒಂದು ಅತ್ಯಂತ ತ್ರಿಕಾಲ ಸತ್ಯವಾದಂತಹ ಒಂದು ಕಟು ಸತ್ಯವನ್ನ ತನ್ನ ತ್ರಿಪದಿಗಳ ಮೂಲಕ ತಿಳಿಸಿದಂತಹ ಆ ಸರ್ವಜ್ಞ ಈ ತ್ರಿಕಾಲ ಜ್ಞಾನಿಯಾಗಿದ್ದಾನೆ. ಅದಕ್ಕಾಗಿ ಆ ಸರ್ವಜ್ಞನ ತ್ರಿಪದಿಗಳನ್ನ ನಮ್ಮ ಜೀವನದೊಳಗ ಅಳವಡಿಸಿಕೊಂಡು ಬಿಟ್ರೆ ನಮ್ಮ ಜೀವನದೊಳಗ ಎಂದಿಗೂ ಸಹಿತ ಜಗಳ ಬರೋದಿಲ್ಲ, ಯಾರಿಗೂ ಸಹಿತ ನಾವು ಶತ್ರುಗಳು ಆಗಾಕ ಸಾಧ್ಯನೇ ಇಲ್ಲ ಅಂತಕ್ಕಂತಹ ಮಾತನ್ನ ಹೇಳ್ತಾ ಆ ನಾಲಿಗೆಗೆ ಅಂತಹ ಅದ್ಭುತವಾದಂತಹ ಶಕ್ತಿಯನ್ನ ಆ ಪರಮಾತ್ಮ ಕೊಟ್ಟಿದಾನ. ಅದಕ್ಕಾಗಿ ಆ ಶಕ್ತಿಯನ್ನ ನಾವು ಸದುಪಯೋಗ ಪಡಿಸಿಕೊಳ್ಬೇಕ ಹೊರತು ದುರುಪಯೋಗ ಪಡಿಸಿಕೊಳ್ಳಬಾರದು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.